ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 92ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಿಭೀಷಣನು ಇಂದ್ರಜಿತುವು ನಿಕುಂಭಿಳಾ ಯಾಗಕ್ಕೆ ಹೊರಟಿದ್ದನ್ನು ಕಂಡು ಕೂಡಲೇ ಶ್ರೀರಾಮನ ಬಳಿಗೆ ಬಂದು ಲಕ್ಷ್ಮಣನನ್ನು ಕಳುಹಿಸಿಕೊಡುವಂತೆ ಕೇಳಿಕೊಂಡು ಹನುಮಂತನ ನೇತೃತ್ವದಲ್ಲಿ ಸಮಸ್ತ ವಾನರ ಸೇನೆಯನ್ನು ಕರೆದುಕೊಂಡು ಲಕ್ಷ್ಮಣನನ್ನು ಆ ನಿಕುಂಬಿಳಾ ಕ್ಷೇತ್ರಕ್ಕೆ ಕರೆದುಕೊಂಡು ಬರುತ್ತಾನೆ. ಅಲ್ಲಿ ಇಂದ್ರಜಿತುವಿಗೆ ಕಾವಲಿದ್ದ ರಾಕ್ಷಸ ಸೇನೆಯ ಮೇಲೆ ಲಕ್ಷ್ಮಣನಿಗೆ ದಾಳಿ ಮಾಡುವಂತೆ ತಿಳಿಸಿ ಆ ಸೇನೆಯನ್ನು ನಾಶವಾಗುತ್ತಿದ್ದಾಗ ಇಂದ್ರಜಿತುವು ಯಾಗವನ್ನು ಅರ್ಧದಲ್ಲಿಯೇ ಬಿಟ್ಟು ಎದ್ದು ಬರಬೇಕಾಗುತ್ತದೆ. ಬ್ರಹ್ಮದೇವನು ಕೊಟ್ಟಿದ್ದ ವರದಂತೆ ಯಾರು ಆತನ ನಿಕುಂಬಿಳ ಯಾಗಕ್ಕೆ ಭಗ್ನವನ್ನು ತರುವರೋ ಅವರಿಂದಲೇ ಆತನ ಮರಣವು ಸಿದ್ಧವಾಗಿರುತ್ತದೆ. ಆಗ ಇಂದ್ರಜಿತುವು ತನ್ನ ಸೇನೆಯೊಡನೆ ಲಕ್ಷ್ಮಣನೊಡನೆ ಹೋರಾಡುತ್ತಿರುವಾಗ ಆತ ಮಾಯವಾಗುವಂತಹ ಅದೃಶ್ಯವಾಗುವಂತಹ ತನ್ನ ಮಾಯಾವಿದ್ಯೆಯನ್ನು ಬಳಸಿಕೊಳ್ಳುವ ಸಲುವಾಗಿ ಹೋಮ ಮಾಡುತ್ತಿದ್ದಂತಹ ಆಲದ ಮರದ ಸಮೀಪಕ್ಕೆ ಬರುವ ಮುನ್ನವೇ ವಿಭೀಷಣನು ಲಕ್ಷ್ಮಣನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಇಂದ್ರಜಿತುವು ಆ ಮರದ ಬಳಿಗೆ ಬರಲಾಗದಂತೆ ಮಾಡಿ ಆತನ ಮಾಯೆಯನ್ನು ಭಂಗಪಡಿಸುತ್ತಾನೆ. ತದನಂತರ ಇಂದ್ರಜಿತುವಿಗೂ ಲಕ್ಷ್ಮಣನಿಗೂ ಅತ್ಯಂತ ಘೋರ ಕಾಳಗವು ನಡೆದು ಆ ಕಾಳಗದಲ್ಲಿ ಕೊನೆಗೂ ಇಂದ್ರಜಿತುವು ಮರಣವನ್ನು ಹೊಂದುತ್ತಾನೆ. ಮೈಯೆಲ್ಲ ರಕ್ತದಿಂದ ತೊಯ್ದು ಹೋಗಿದ್ದರೂ ಶುಭಲಕ್ಷಣಯುಕ್ತನಾದ ಲಕ್ಷ್ಮಣನು ಇಂದ್ರ ವಿಜಯಿಯಾದ ಆ ಇಂದ್ರಜಿತುವನ್ನು ಯುದ್ಧದಲ್ಲಿ ಕೊಂದು ಹರ್ಷಗೊಂಡನು. ಅನಂತರದಲ್ಲಿ ಆ ಮಹಾ ತೇಜಸ್ವಿಯಾದ ಲಕ್ಷ್ಮಣನು ಜಾಂಬವಂತ ಹನುಮಂತರನ್ನು ಅಲ್ಲಿಂದ ವಾನರರೆಲ್ಲರನ್ನೂ ಸಮೀಪಕ್ಕೆ ಸೇರಿಸಿಕೊಂಡು ವಿಭೀಷಣ ಹನುಮಂತರ ಹೆಗಲ ಮೇಲೆ ಕೈ ಹಾಕಿಕೊಂಡು ಸುಗ್ರೀವನು ರಾಮನು ಇದ್ದೆಡೆಗೆ ವೇಗದಿಂದ ತೆರಳಿದನು. ರಾಮನ ಬಳಿಗೆ ಬಂದು ಸೇರಿ ನಮಸ್ಕರಿಸಿ ಇಂದ್ರನ ಬಳಿ ಬೃಹಸ್ಪತಿಯಂತೆ ಸೌಮಿತ್ರಿಯು ಅಣ್ಣನ ಬಳಿ ನಿಂತನು. ಮಹಾತ್ಮನಾದ ರಾಮನ ಬಳಿ ಸೇರಿ ಆ ವೀರ ಘೋರವಾದ ಇಂದ್ರಜಿತುವಿನ ಸಂಹಾರವನ್ನು ಅಸ್ಪಷ್ಟವಾದ ಮಾತುಗಳಿಂದ ತಿಳಿಸಿದನು. ವಿಭೀಷಣನು ಸಂತೋಷದಿಂದ ಮಹಾತ್ಮನಾದ ರಾವಣನು ರಾವಣಿಯ ತಲೆಯನ್ನು ಕತ್ತರಿಸಿದನೆಂಬ ವಾರ್ತೆಯನ್ನು ರಾಮನಿಗೆ ಅರುಹಿದನು. ಲಕ್ಷ್ಮಣನಿಂದ ಇಂದ್ರಜಿತ್ ಸಂಹಾರದ ವಾರ್ತೆಯನ್ನು ಕೇಳಿದೊಡನೆಯೇ ಮಹಾಪರಾಕ್ರಮಿಯಾದ ರಾಮನು ಪರಮ ಸಂತೋಷಗೊಂಡು, ಭಲೇ ಲಕ್ಷ್ಮಣ, ಉತ್ತಮವಾಗಿ ಎಸಗಿದ ನಿನ್ನ ಕಾರ್ಯದಿಂದ ಸಂತೋಷವಾಯಿತು. ರಾವಣಿಯ ವಿನಾಶದಿಂದ ಇನ್ನು ನಾವು ಗೆದ್ದೆವು ಎಂದು ತಿಳಿದುಕೋ ಎಂದು ನುಡಿದನು. ಪರಾಕ್ರಮಿಯಾದ ಆತನು ಭಾಗ್ಯವರ್ಧಕನಾದ ಲಕ್ಷ್ಮಣನ ಶಿರಸ್ಸನ್ನು ಆಘ್ರಾಣಿಸಿ ಸಂಕೋಚ ಪಡುತ್ತಿದ್ದ ಆತನನ್ನು ವಿಶ್ವಾಸದಿಂದ ಬಲಾತ್ಕಾರ ಮಾಡಿ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು. ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮೈ ನೋಯುವಷ್ಟು ಬಿಗಿಯಾಗಿ ಅಪ್ಪಿಕೊಂಡು ಸ್ನೇಹಾತಿಶಯದಿಂದ ತಮ್ಮನಾದ ಲಕ್ಷ್ಮಣನನ್ನು ಬಾರಿ ಬಾರಿಗೂ ದೃಷ್ಟಿಸಿ ನೋಡುತ್ತಿದ್ದನು. ಬಾಣಗಳಿಂದ ನೋವು ತಳೆದು ಘಾಸಿ ಪಡೆದು ಮೇಲುಸಿರು ಬಿಡುತ್ತಿದ್ದ ಲಕ್ಷ್ಮಣನನ್ನು ನೋಡಿ ರಾಮನು ದುಃಖ ಸಂತಪ್ತನಾಗಿ ಅಧಿಕವಾಗಿ ಮೇಲುಸಿರು ಬಿಡುತ್ತಿದ್ದನು.
ತಲೆಯನ್ನು ಆಘ್ರಾಣಿಸಿ ಪುನಃ ಮೈತಡವಿ ಸಮಾಧಾನ ಮಾಡುತ್ತಾ ಪುರುಷ ಶ್ರೇಷ್ಠನಾದ ರಾಮನು ಅವಸರದಿಂದ ಲಕ್ಷ್ಮಣನಿಗೆ ಇಂತೆಂದನು: ಬಹು ಕಷ್ಟ ಸಾಧ್ಯವಾದ ಕೆಲಸಗಳನ್ನು ಮಾಡುವ ನೀನು ಅತ್ಯಂತ ಕಲ್ಯಾಣಕರವಾದ ಕೆಲಸವನ್ನು ನೆರವೇರಿಸಿದೆ. ಮಗನು ಸತ್ತಿದ್ದರಿಂದ ರಾವಣನು ಯುದ್ಧದಲ್ಲಿ ಹತನಾದನೆಂದೇ ಈಗ ತಿಳಿಯುವೆನು. ದುರಾತ್ಮನಾದ ಆ ಶತ್ರುವು ಹತನಾದ್ದರಿಂದ ಈಗ ನಾನು ಜಯಶಾಲಿಯಾದೆ. ವೀರ, ದೈವವಶಾತ್ ಕ್ರೂರಿ ರಾವಣನ ಬಲತೋಳನ್ನು ನೀನು ಯುದ್ಧದಲ್ಲಿ ಕತ್ತರಿಸಿ ಹಾಕಿದೆ. ಅವನು ತಾನೇ ರಾವಣನಿಗೆ ಆಧಾರದಂತಿದ್ದನು. ವಿಭೀಷಣ ಹನುಮಂತರು ಸಹ ಯುದ್ಧದಲ್ಲಿ ಮಹತ್ಕಾರ್ಯವನ್ನು ಸಾಧಿಸಿದರು. ಹಗಲಿರುಳು 3 ದಿನ ಯುದ್ಧ ನಡೆದು ಆ ವೀರನು ಅಂದರೆ ಇಂದ್ರಜಿತುವು ಹೇಗೋ ಕಷ್ಟದಿಂದ ಕೆಡವಲ್ಪಟ್ಟನು. ಈಗ ನಾನು ಶತ್ರುಗಳಿಲ್ಲದಂತಾದೆ. ಮಗನು ಕೆಡವಲ್ಪಟ್ಟದನ್ನು ಕೇಳಿ ರಾವಣನು ದೊಡ್ಡ ಶಿವಸೇನಾ ವ್ಯೂಹದೊಂದಿಗೆ ಹೊರಟು ಬರುವನು. ಪುತ್ರವಧೆಯಿಂದ ನೊಂದಿರುವ ರಾಕ್ಷಸ ರಾಜನನ್ನು ದೊಡ್ಡದಾದ ನಮ್ಮ ಸೈನ್ಯದಿಂದ ಸುತ್ತುಗಟ್ಟಿಸಿ ದುರ್ಜಯನಾದ ಆತನನ್ನು ಕೊಂದು ಹಾಕುವೆನು. ಲಕ್ಷ್ಮಣ, ಇಂದ್ರ ವಿಜಯಿಯು ಈಗ ಯುದ್ಧದಲ್ಲಿ ಮಡಿದಿರುವುದರಿಂದ ನನಗೆ ದಿಕ್ಕಾಗಿರುವ ನಿನ್ನ ಸಹಾಯದಿಂದ ಸೀತೆಯನ್ನು ರಾಜ್ಯವನ್ನು ಪಡೆಯುವುದು ಕಷ್ಟವಲ್ಲ. ರಾಮನು ತಮ್ಮನನ್ನು ಸಮಾಧಾನಗೊಳಿಸಿ ಅಪ್ಪಿಕೊಂಡ ನಂತರ ಸಂತೋಷಯುಕ್ತನಾಗಿ ಸುಷೇಣನನ್ನು ಬರಮಾಡಿಕೊಂಡು ಅವನಿಗೆ ಹೀಗೆಂದನು: ಮಹಾಪ್ರಾಜ್ಞನೇ, ಮಿತ್ರಪ್ರೇಮಿಯಾದ ಸೌಮಿತ್ರಿಯು ಗಾಯಗೊಂಡಿರುವನು. ಅವನು ಗುಣ ಹೊಂದುವಂತೆ ಮಾಡು. ಸೌಮಿತ್ರಿಯು ವಿಭೀಷಣನು ಶೂರರು ಮರಗಳಿಂದ ಯುದ್ಧ ಮಾಡುವವರು ಆದ ವೃಕ್ಷ ವಾನರ ಸೈನ್ಯಗಳಲ್ಲಿ ಯುದ್ಧ ಮಾಡಿ ಬಾಣಗಳು ನಾಟಿ ಗಾಯಗೊಂಡಿರುವವರು ಇನ್ನು ಯಾರು ಯಾರು ಇರುವರು? ಪ್ರಯತ್ನಪಟ್ಟು ನೀನು ಅವರೆಲ್ಲರನ್ನೂ ಸೌಖ್ಯಗೊಳಿಸು. ರಾಮನು ಹೀಗೆನ್ನಲು ಮಹಾತ್ಮನಾದ ಕಪಿಸ್ನಾಯಕ ಸುಷೇಣನು ಲಕ್ಷ್ಮಣನಿಗೆ ಮೂಗಿನ ಮೂಲಕ ಪರಮೌಷಧಿಯನ್ನು ಕೊಟ್ಟನು. ಅದನ್ನು ವಾಸನೆ ನೋಡಿ ಲಕ್ಷ್ಮಣನಿಗೆ ಬಾಣಗಳ ಮುಳ್ಳುಗಳೆಲ್ಲ ಹೊರಬಂದವು. ನೋವು ಹೋಗಿ ಗಾಯಗಳು ಮಾಗಿದವು. ರಾಮಾಜ್ಞೆಯಂತೆ ವಿಭೀಷಣನೇ ಮೊದಲಾದ ಸ್ನೇಹಿತರಿಗೂ ಸಮಸ್ತ ವಾನರ ಪ್ರಮುಖರಿಗೂ ಚಿಕಿತ್ಸೆ ಮಾಡಿದರು. ಲಕ್ಷ್ಮಣನಿಗೆ ಮುಳ್ಳುಗಳೆಲ್ಲ ಹೋಗಿ ನೋವು ಹೋಗಿ ಆತನು ತನ್ನ ಸ್ವಭಾವ ಸ್ಥಿತಿಗೆ ಬಂದವನಾಗಿ ಕ್ಷಣಮಾತ್ರದಲ್ಲಿ ಸಂತಾಪವನ್ನು ಕಳೆದುಕೊಂಡು ಆನಂದಪರನಾದನು. ಸೌಮಿತ್ರಿಯು ವ್ರಣರಹಿತನಾಗಿ ಮೇಲಕ್ಕೆದ್ದುದನ್ನು ನೋಡಿ ರಾಮನು, ಕಪಿರಾಜನು, ವಿಭೀಷಣನು, ವೃಕ್ಷಪತಿಯಾದ ಜಾಂಬವಂತನು ಸಂತೋಷಗೊಂಡರು. ಸೈನ್ಯದಲ್ಲೆಲ್ಲ ಸಂತೋಷವು ತುಂಬಿತು. ಮಹಾತ್ಮನಾದ ರಾಮನು ಬಹುದುಷ್ಕರವಾದ ಲಕ್ಷ್ಮಣನ ಕಾರ್ಯವನ್ನು ಕೊಂಡಾಡಿದನು. ಇಂದ್ರಜಿತುವು ಯುದ್ಧದಲ್ಲಿ ಬೀಳಿಸಲ್ಪಟ್ಟದ್ದನ್ನು ಕೇಳಿ ಕಪಿನಾಯಕರು ಪರಮ ಹರ್ಷಿತರಾದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 92ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.